ಗಾಳಿ ಮೇಲೋಗೋದನ್ನೇ ನೋಡಿರ್ತೀರ. ಅದೇ ರೀತಿ ಗಾಳಿ ಕೆಳವಾಗಿ ಕೆಳಮುಖವಾಗಿ ಒತ್ತಡ ಹೇರಿ ಮೇಲೋಗುತ್ತೆ, ಅದೇನಾದ್ರೂ ಗೊತ್ತಾ ನಿಮಗೆ? ಗೊತ್ತಿಲ್ಲಲ್ಲ? ಇದನ್ನೊಂದು ಪ್ರಯೋಗದ ಮೂಲಕ ತೋರಿಸ್ತೀನಿ ನೋಡಿ. ಹೇಗೆ? ಇಲ್ಲೊಂದು ಸ್ಕೇಲ್ ಇಟ್ಟಿದ್ದೀನಿ, ಹೌದಾ? ಈ ಸ್ಕೇಲಿನ ಮೇಲೆ ನಾನೊಂದ್ ಸ್ವಲ್ಪ ಭಾರ ಹಾಕ್ತೀನಿ ನೋಡಿ, ಬಿತ್ತಾ? ಓಕೆ, ನೆಕ್ಸ್ಟ್ ಈ ಸ್ಕೇಲಿನ ಮೇಲ್ಗಡೆ ಇದು ಅರ್ಧ ಇಟ್ಟಿದ್ದಲ್ಲ, ಈಗ ನೋಡಿ, ಈಗ ಭಾರ ಹಾಕ್ಲಾ? ಈಗ ಬಾಟ್ಲ್ ಇಟ್ಟಿದ್ದೀನಿ, ಈಗ ಭಾರ ಹಾಕ್ತೀನಿ. ಬಿತ್ತಾ ಸ್ಕೇಲು? ಇಲ್ಲ. ಯಾಕೆ? ಇದು ಭಾರ ಇದೆ, ಹೌದಾ? ಸೊ ಅದೇ ಭಾರವನ್ನ ತೆಗೆದು ನಾನು ಸ್ಕೇಲನ್ನು ಇನ್ನೊಂದ್ ಸ್ವಲ್ಪ ತಗೊಂಡು ತೆಳುವಾದ ಪೇಪರ್ ಹಾಳೆ ನಾನು ಇಲ್ಲಿ ಹಾಕ್ಲಾ? ಇಲ್ಲಿ ಏನಾದ್ರೂ ಭಾರ ಇಟ್ಟಿದ್ದೀನ? ಒಂದು ಪೇಪರ್ ಇಟ್ಟಿದ್ದೀನಿ ಅಷ್ಟೇ. ಈಗ ನಾನು ಇದ್ರ ಮೇಲೆ ವಸ್ತುವಿಗೆ ಬಿಡ್ತೀನಿ, ಡ್ರಾಪ್ ಮಾಡ್ತೀನಿ ನೋಡಿ, ಬೀಳ್ತಾ ಇಲ್ಲ ನೋಡೋಣ. ಬೀಳಿಲ್ಲಲ್ಲ? ಸ್ಕೇಲ್ ಯಾಕೆ ಬೀಳಿಲ್ಲ? ಹಿಂದಕ್ಕೆ ಇಟ್ಟಿದ್ದೀನಿ. Very good. ನಾನು ಸ್ಕೇಲ್ ಹಿಂದಕ್ಕೆ ಇಟ್ಟಿದ್ದೀನಿ ಅಂತ ಡೌಟ್ ಅವನಿಗೆ. ಸರಿ, ಸ್ಕೇಲ್ ಅನ್ನ ಮುಂದಕ್ಕೆ ಇಡ್ತೀನಿ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಇಡ್ತೀನಿ ನೋಡಿ. ಇಲ್ಲಿ ಬರೀ ಪೇಪರ್ ಅಷ್ಟೇ ನೋಡು. ಬೀಳ್ಬೇಕಾದ್ರೆ ಏನಾಯ್ತು ನೋಡು, ಮತ್ತೆ ಬೀಳಿಲ್ಲ, ಹೌದಾ? ಇಲ್ಲಿ ಏನಾಗಿದೆ ಅಂದ್ರೆ ಇದಿಷ್ಟು ಪೇಪರ್ ಏನಿದೆ ಗಾಳಿಯಿಂದ ಒತ್ತಡ ಒತ್ತಡಕ್ಕೆ ಹೇರಲ್ಪಟ್ಟಿದೆ. ಅಂದ್ರೆ ಗಾಳಿ ಇದನ್ನ ಒತ್ತುತ್ತಾ ಇದೆ, ಪೇಪರ್ನ ಒತ್ತುತ್ತಾ ಇದೆ. ಹಾಗಾಗಿ ಸ್ಕೇಲಿನ ಹಿಂಭಾಗ ಎದ್ದೇಳ್ತಾ ಇಲ್ಲ, ಮೇಲೆ ಎದ್ದೇಳ್ತಾ ಇಲ್ಲ. ಮುಂಭಾಗದ ವೇಟ್ ಏನಾಗುತ್ತೆ ಅಲ್ಲ, ಕಡಿಮೆ ಆಗಿದೆ. ಅವಾಗ ಇದು ಗಾಳಿಗೆ ಕೆಳಮುಖ ಒತ್ತಡನೂ ಇದೆ, ಅಂದ್ರೆ ಕೆಳಗನು ಒತ್ತುತ್ತೆ ಗಾಳಿ ನಮ್ಮನ್ನ ಅಂತ ಈ ಪ್ರಯೋಗದ ಮೂಲಕ ತಿಳ್ಕೊಬಹುದು.